ಯಾವುದೋ ಒಂದಿಬ್ಬರು ಕಂಪನಿಯಲ್ಲಿ ಪಾರ್ಟ್ನರ್ ಆಗಿ ತುಂಬ ವರ್ಷ ಜೊತೆ ಜೊತೆಗೆ ಇದ್ದರು. ಇದು ಯಾವುದೋ ಮಲಯಾಳಂ ಪತ್ರಿಕೆಯಲ್ಲಿ ಸುಮಾರು ಒಂದು 50 ವರ್ಷಗಳ ಹಿಂದೆ ಬಂದಿದ್ದ ಘಟನೆ. ಆ ಘಟನೆ ಓದಿ ನನ್ನ ಮನಸ್ಸಿನಲ್ಲಿ ತುಂಬ ಅಚ್ಚೊತ್ತಿ ನಿಂತಿದೆ. ಅದಕ್ಕೆ ಆ ಘಟನೆಯನ್ನು ಸುಮ್ಮನೆ ನಾನು ಹೇಳ್ತಾ ಇದ್ದೇನೆ. ಜೊತೆಗೆ ಇರ್ತಕ್ಕಂಥವರಾಗಿದ್ದರು ಇಬ್ಬರು ಮಿತ್ರರು, ಪಾರ್ಟ್ನರ್ ಆಗಿ ಒಂದು ಕಂಪನಿನ ಚೆನ್ನಾಗಿ ನಡೆಸ್ತಾ ಇದ್ದರು. ಅದರಲ್ಲಿ ಒಬ್ಬ ಕಂಪನಿಯ ದುಡ್ಡನ್ನೆಲ್ಲ ಹೊಡೆದು ಕಂಪನಿಗೆ ಮೋಸ ಮಾಡಿಬಿಟ್ಟಿದ್ದಾನೆ. ಅದಕ್ಕೆ ಫೌಂಡರ್ ಇದ್ನಲ್ಲ, ಅವನೇನು ಮಾಡಿದಾನಂದರೆ, ನಿನ್ನಿಂದ ಅವ್ಯವಹಾರ ಆಗಿದೆ, ನೀನು ಈ ಥರ ಮೋಸಗಾರ ಅಂತ ಗೊತ್ತಿರಲಿಲ್ಲ, ನನಗೆ ತುಂಬ ದುಃಖ ಆಗಿದೆ, ಮೋಸ ಆಗಿದೆ, ನೀನು ಇರಬಾರ್ದು ಅಂತ ಗಲಾಟೆ ಮಾಡಿ ಅವನನ್ನು ಕಿತ್ತಾಕಿ ಕಂಪನಿಯನ್ನು ನಡೆಸಿದ್ದಾನೆ. ಮುಂದೆ ನಡೆಸ್ಕೊಂಡ್ಬಂದಿದ್ದಾನೆ. 10 ವರ್ಷ ಆದಮೇಲೆ ಅವನಿಗೆ ನಡೆಸ್ಕೊಂಡು ಹೋಗ್ತಾ ಇದ್ದಾನೆ. ಇವನಿಗೆ ಮೋಸ ಮಾಡಿದವನ ಹತ್ತಿರ ಬಂದ್ಬಿಟ್ಟು, ಇಲ್ಲ ನನಗೇನೋ ಬ್ಯಾಡ್ ಟೈಮ್ ಇತ್ತು, ಅದಕ್ಕೋಸ್ಕರ ನಾನು ಆ ಥರ ನಡ್ಕೊಂಡೆ, ನಿಜವಾಗಿ ನಾನು ಆ ಥರದವನಲ್ಲ, ನಿಮಗೆ ಗೌರವದಿಂದ ಇದ್ದೇನೆ, ಆದ್ದರಿಂದ ನೀವು ನನ್ನ ಬಗ್ಗೆ ಅನ್ಯಥಾ ಭಾವಿಸಬೇಡಿ, ನಾನು ನನಗೆ ಕ್ಯಾಶ್ ಗೀಶ್ ಅಂತ ಕೊಡಬೇಡಿ, ನಾನು ನಿಮ್ಮ ಜೊತೆ ಇದ್ದೊಳ್ಳೆ ಕೆಲಸ ಮಾಡ್ತೀನಿ ಪ್ರಾಯಶ್ಚಿತ್ತವಾಗಿ ಅಂತ ಹೇಳಿದ್ದಾನೆ. ಅವನಿಗೂ ಯಾರು ಸದ್ಯ ಜೊತೆಗಾರ ಇರಲಿಲ್ಲ ಅಂತ ಕಾಣುತ್ತೆ. ಆಯ್ತಪ್ಪ ನೀನು ಮತ್ತೆ ಸೇರ್ಕೋ, ಏನೀಗ ಅಂದ್ಬಿಟ್ಟು ಸೇರಿಸ್ಕೊಂಡಿದ್ದಾನೆ. ಇನ್ನೊಂದು 10 ವರ್ಷ ಮತ್ತೆ ಕಂಪ್ನೀಲಿ ಆ ಜೊತೆಗೆ ಕೆಲಸ ಮಾಡಿದ್ದಾನೆ. ಕೆಲಸ ಮಾಡುವಾಗ ಇವನ ಮನಸ್ಸಿನೊಳಗಡೆ ಏನಿದೆ ಅಂದರೆ, ನನ್ಗವನು ಅವಮಾನ ಮಾಡಿ ಕಂಪ್ನಿಯಿಂದ ಹೊರಗಡೆ ಹಾಕದ್ನಲ್ಲ, ನಾನು ಇವನಿಗೆ ನಂಬಿಸ್ಬಿಟ್ಟು ಅವಮಾನ ಮಾಡಿ ಇವನ್ನ ತಲೆ ಎತ್ತದ ಹಾಗೆ ಮಾಡಬೇಕು ಅಂತ ಒಳಗಡೆ ಅಂದ್ಕೊಂಡಿದ್ದಾನೆ. ಅದನ್ನು ಹೇಳಿಲ್ಲ. ಮತ್ತೆ ವಿಶ್ವಾಸ ಗಳಿಸಿದ್ದಾನೆ, ಎಲ್ಲಕ್ಕೂ ನಂಬಿಟ್ಟಿದ್ದಾನೆ, ನಿನಗೆ ಎಲ್ಲ ಬಿಟ್ಟಿದ್ದೀನಿ, ನಿನಗೆ ಎಲ್ಲ ಬಿಟ್ಟಿದ್ದೀನಿ ಅಂತ ನಂಬಿಟ್ಟಿದ್ದಾನೆ. ಏನಾಗಿದೆ, ಆ ಫೌಂಡರ್ ಇದ್ದಲ್ಲ, ಸಂಸ್ಥಾಪಕನಾದ ಮೊದಲನೇ ವ್ಯಕ್ತಿ, ಅವನ ಮಗಳ ಮದುವೆ ಪ್ರಸಂಗ ಬಂದಿದೆ. ಅವನ ಮಗಳ ಮದುವೆ ಪ್ರಸಂಗ ಬಂದಾಗ ಇವನು ಹೇಳ್ಬಿಟ್ಟಿದ್ದಾನೆ, ಆ ಬಿಟ್ಟು ಸೇರ್ಕೊಂಡವನಿಗೆ, ನಿನಗೆ ಎಲ್ಲ ವಹಿಸ್ಬಿಟ್ಟಿದ್ದೀನಿ ಅರೇಂಜ್ಮೆಂಟು, ನೀನೇ ನೋಡ್ಕೊ ಅಂತ ಹೇಳ್ಬಿಟ್ಟಿದ್ದಾನೆ. ಅವನೇನು ಮಾಡಿದ್ದಾನೆ ಅಂದರೆ, ಅಡುಗೆದೆಲ್ಲ ನಾನು ಜವಾಬ್ದಾರಿ, ಅಡುಗೆ ಮನೆದೆಲ್ಲ ನಾನು ಜವಾಬ್ದಾರಿ ವಹಿಸ್ಕೋತೀನಿ ಅಂತ ಹೇಳಿದ್ದಾನೆ. ಆಯಿತು ಅಂತ ಹೇಳ್ಬಿಟ್ಟಿದ್ದಾನೆ. ಬೇರೆ ಊರಿಂದ ಗಂಡಿನ ಕಡೆಯವರೆಲ್ಲ ಬಂದಿದ್ದಾರೆ. ಎಲ್ಲ ಬಂದಾದ ಮೇಲೆ ಇಳ್ಕೊಂಡಿದ್ದಾರೆ. ಇವನೇನು ಮಾಡಿಬಿಟ್ಟಿದ್ದಾನೆ, ಅಡುಗೆಯವರಿಗೆಲ್ಲ ನೀವು ಅಲ್ಲಿ ನೋಡ್ಕೊಳ್ಳಿ, ಇಲ್ಲಿ ನೋಡ್ಕೊಳ್ಳಿ, ಹಾಗೆ ನೋಡಿ ಅಂತೆಲ್ಲ ಹೇಳ್ತಾ ಅವ್ರು ಯಾರೂ ಇಲ್ಲದೇ ಇದ್ದಾಗ ಏನು ಮಾಡಿದಾನಂದರೆ, ಆ ಪಾಯಸದಲ್ಲಿ ವಿಷವನ್ನು ಬೆರೆಸ್ಬಿಟ್ಟಿದ್ದಾನೆ. ಅಡುಗೆಯವ್ರು ಯಾರು ನೋಡಿಲ್ಲ, ಅವ್ರು ಯಾರು ಗಮನ ಹರಿಸಿಲ್ಲ. ಅತ್ಲ ಕಡೆ ಅಲ್ಲಿ ಹೋಗಿ ಇಲ್ಲಿ ಹೋಗಿ ಸ್ವಲ್ಪ ನೀರು ತನ್ನಿ ಇದು ಮಾಡಿ ಅಂತ ಅವರೆಲ್ಲ ಕಳಿಸಿದ್ದಾನೆ. ಆ ಪಾಯಸದಲ್ಲಿ ಏನು ಮಾಡಿದ್ದಾನೆ, ವಿಷವನ್ನು ಬೆರೆಸ್ಬಿಟ್ಟಿದ್ದಾನೆ.
ಸರಿ, ಅದು ಯಾರಿಗೂ ಗಮನಕ್ಕೆ ಬಂದಿಲ್ಲ. ಸರಿ, ಅಡುಗೆಯವರು ಏನು ಮಾಡಿದ್ದಾರೆ, ಬೀಗರು ಮೊದಲು ಬಂದಿದ್ದಾರೆ, ಅವ್ರಿಗೆ ಚೆನ್ನಾಗಿ ಉಪಚಾರ ಆಗಬೇಕು ಅಂತ ಬಡಿಸಿದ್ದಾರೆ. ಬಡಿಸಿದಾಗ ಊಟ ಮಾಡ್ದ ಎಲ್ಲರೂ ವಾಂತಿ ಮಾಡ್ಕೊಂಡಿದ್ದಾರೆ, ಮದುವೆ ಮನೆಯಲ್ಲೇ ವಾಂತಿ ಮಾಡ್ಕೊಂಡಿದ್ದಾರೆ. 4-5 ಜನ ಆಸ್ಪತ್ರೆಗೆ ಅಡ್ಮಿಟ್ ಆಗಿದ್ದಾರೆ. ಅವರೆಲ್ಲರೂ ಕೂಡ ಆ ಮದುವೆ ವ್ಯವಸ್ಥೆ ಮಾಡಿದ್ನಲ್ಲ, ಅಂದರೆ ಫೌಂಡರ್ ಇದ್ನಲ್ಲ, ಅವನ್ನ ಸಿಕ್ಕಾಬಟ್ಟೆ ಬೈದು ರಾತ್ರಿ ಅವಮಾನ ಮಾಡಿ, ನಿನ್ನಂಥ ವಂಚಕರು ನಮಗೆ ಗೊತ್ತಿರಲ್ಲ, ಸರಿಯಾಗಿ ನೋಡ್ಕೋಬೇಕೋ ಬೇಡೋ, ಒಂದು ಸರಿಯಾಗಿ ಊಟ ನೋಡ್ಕೊಳ್ಳೋಕ್ಕಾಗಿಲ್ಲ ಅಂದರೆ ಏನು ಅಂತ ಕೇಳಿದ್ದಾರೆ. ಅವನು ಇವನು ಕೇಳಿದ, ನಿಂಗೆ ವಹಿಸಿದ್ದೆಲ್ಲ ಅಂತ. ನಾನು ಅಡುಗೆ ಮನೆದೆಲ್ಲ ನೋಡ್ಕೊಂಡಿದ್ದೀನಿ, ಅಡುಗೆ ಮಾಡೋದೆಲ್ಲ ಅವನು ಕಾಂಟ್ರಾಕ್ಟ್ ಕೊಟ್ಟಿದ್ದು, ಅವನೇನು ಮಾಡಿದ್ದಾನೆ ಅಂತ ಗೊತ್ತಿಲ್ಲ, ನನಗೂ ಅದಕ್ಕೂ ಸಂಬಂಧ ಇಲ್ಲ ಅಂತ ಹೇಳ್ಬಿಟ್ಟಿದ್ದಾನೆ. ಇವನು ನಂಬಿದಾನೆ, ಇರ್ಬೋದು ಪಾಪ, ಇವನಿಗೇನು ಸಂಬಂಧ ಇರುತ್ತೆ, ಅಡುಗೆ ರುಚಿ ಹಾಳಾದರೆ ಇವನು ಹಾಳು ಮಾಡ್ತಾನ, ಯಾರೋ ಏನೋ ಮಾಡಿದ್ದಾರೆ, ಸರಿಯಾಗೇನೋ ಪಾತ್ರೆ ತೊಳೆದಿಲ್ವೋ ಅಥವಾ ಇನ್ನೇನೋ ಆಗಿದೆಯೇನೋ, ಅದರಿಂದ ಎಲ್ರಿಗೂ ವಾಂತಿ ಆಗಿದೆ ಅಂತ ತಿಳ್ಕೊಂಡು ಎಲ್ಲರ ಮುಂದೆ ಕಾಲಿಗೆ ಬಿದ್ದು ಕ್ಷಮಾಪಣೆ ಕೇಳಿದ್ದಾನೆ. ದಯವಿಟ್ಟು ನೀವು ಹಾಗೆಲ್ಲ ಬೀಗರು ಬೇಜಾರು ಮಾಡ್ಕೋಬೇಡಿ, ನಡೆಯೋ ಮದುವೆ ನಿಲ್ಲಿಸಬೇಡಿ ಅಂತೆಲ್ಲ ಹೇಳಿದ್ದಾನೆ. ಅವ್ರು ಯಾರೋ ಹಿರಿಯರಿದ್ದರು, ಸರಿ ಬಿಡು, ಹಾಳಾಗೋಗ್ಲಿ, ಕ್ಷಮಿಸ್ಬಿಡೋಣ, ನಾಳೆ ನಾವೇ ಬೇರೆ ಕಡೆ ಊಟದ ವ್ಯವಸ್ಥೆ ಮಾಡ್ಕೊಳ್ತೀವಿ, ಕೊಟ್ಟ ಮಾತಿನಂತೆ ಮದುವೆ ಮಾಡ್ಕೊಂಡು ಹೋಗ್ತೀವಿ, ನಿಮ್ಮ ಊಟದ ವ್ಯವಸ್ಥೆ ಬೇಡ ಅಂತ ಬೇರೆ ಕಡೆ ವ್ಯವಸ್ಥೆ ಮಾಡಿಕೊಂಡು ಊಟ ಮಾಡ್ಕೊಂಡು ಹೋಗಿದ್ದಾರೆ. ಇವನು ಡೈರಿಲಿ ಬರೆದಿದ್ದಾನೆ, 10 ವರ್ಷದ ಹಿಂದೆ ನನಗೆ ಎಲ್ಲರ ಮುಂದೆ ಅವಮಾನ ಮಾಡಿದ್ದ, ನಾನು ಇವನಿಗೆ ಅವಮಾನ ಮಾಡಿ ನನ್ನ ಸೇಡನ್ನು ತೀರಿಸ್ಕೊಂಡಿದ್ದೇನೆ, ನನ್ನ ಜೀವನದ ಗುರಿ ಮುಟ್ಟಿದೆ ಅಂತ ಡೈರಿಲಿ ಬರೆದಿದ್ದಾನೆ. ಅದು ಕಳೆದ 7 ವರ್ಷ ಆದಮೇಲೆ ಏನಾಗಿದೆ ಅಂದರೆ, ಇವನ ಮಗಳ ಮದುವೆ ಬಂದಿದೆ. ಇವನಿಗೆ ಗಾಬರಿ ಆಯಿತು, ನಾನು ಯಾರ್ದೋ ಮದುವೆಯಲ್ಲಿ ಪಾಯಸದಲ್ಲಿ ವಿಷ ಗಿಷ ಎಲ್ಲ ಮಿಕ್ಸ್ ಮಾಡಿದ್ದೀನಿ, ಅದೇನೋ ಕಲಿಯುಗದಲ್ಲಿ ತಿರುಗೇಟ್ ಹೊಡೆಯುತ್ತೆ ಅಂತಾರೆ, ನನ್ನ ಮಗಳು ಮದುವೆಯಲ್ಲೇ ಯಾರಾದರೂ ಅಡುಗೆ ಮನೆಯಲ್ಲಿ ಏನಾದರೂ ಮಾಡಿದ್ರೆ ಏನು ಮಾಡೋದು? ಆ ಮೋಸ ಮಾಡಿದವ್ರಿಗೆ ಆ ಭಯ ಇರುತ್ತೆ ನೋಡಿ. ಅದಕ್ಕೆ ಅವನೇನು ಮಾಡಿಬಿಟ್ಟಿದ್ದಾನೆ ಅಂದರೆ, ತನ್ನ ಮಗಳನ್ನು ದಾರೆ ಎರೆದು ಕೊಡಬೇಕಾದ್ರೆ ಅವನು ಹೇಳಿದ್ದಾನೆ, ನಾನು ದಾರೆ ಎರೆದು ಕೊಡಲ್ಲ, ನಮ್ಮ ವಂಶದಲ್ಲಿ ಹಿರಿಯನಾಗಿರೋ ನಮ್ಮಣ್ಣನೇ ಎಲ್ಲ ದಾರೆ ಎರೆದು ಕೊಡ್ತಾನೆ, ನಾನೇನು ಅದ್ರಲ್ಲಿ ಮಧ್ಯ ಪ್ರವೇಶ ಮಾಡಲ್ಲ, ಆ ಪುಣ್ಯ ಕನ್ಯಾದಾನದ ಪುಣ್ಯ ಎಲ್ಲ ನಮ್ಮ ಅಣ್ಣಂಗೆ ಬರಲಿ, ನಾನು ಸೇವಕಂತರ ಅಡುಗೆ ಮನೆ ನೋಡ್ಕೊಂಡಿರ್ತೀನಿ ಅಂದ್ಬಿಟ್ಟಿದ್ದಾನೆ. ಯಾಕಂದರೆ ಅಡುಗೆ ಮನೆಯಲ್ಲೇ ಮೋಸ ಮಾಡಿದ್ದಲ್ವ ಇವನು, ಅದಕ್ಕೆ ಅಡುಗೆ ಮನೆ ನೋಡ್ಕೊಂಡಿರ್ತೀನಿ ಅಂತ ಹೇಳ್ಬಿಟ್ಟಿದ್ದಾನೆ. ಆ ಅಣ್ಣ ಬೈತಾನೆ, ಈ ತಮ್ಮಂಗೆ ಯಾವ ಥರಲ್ಲೂ ಉತ್ಸಾಹ ಇಲ್ಲ, ಕನ್ಯಾದಾನ ಅಂದರೆ ಕೋಟಿ ಕೋಟಿ ಪುಣ್ಯ ಬರುತ್ತೆ, ಅದನ್ನು ನನಗೆ ಕೊಟ್ಬಿಟ್ಟು ಅವನು ಸುಮ್ಮನೆ ಅಡುಗೆ ಮನೆ ನೋಡ್ಕೊಂಡು ತಿಂತ ಬಿದ್ದಿರ್ತಾನೆ ತಿಂಡಿ ಪೋತ ಅಂತ ಅವ್ನು ಬೈದ್ಬಿಟ್ಟಿದ್ದಾನೆ. ಇವನು ಅಂದ್ಕೊಂಡ, ನಾನು ಯಾಕೆ ನಿಂತಿದ್ದೀನಿ ಅಂತ ಯಾರಿಗೂ ಗೊತ್ತಿಲ್ಲ ಅಂತ. ಸರಿ, ರಾತ್ರಿ ಎಲ್ಲ ಬೀಗರಿಗೆಲ್ಲ ಉಪಚಾರ ಎಲ್ಲ ಆಯಿತು, ಬೇರೆ ಊರಿಂದ ಬಂದವ್ರಿಗೆ ಯಾರೂ ವಾಂತಿ ಮಾಡಿಕೊಳ್ಳಿಲ್ಲ, ಏನೂ ಗಲಾಟೆ ಆಗಲಿಲ್ಲ. ಅಂದ, ನಾನು ಹಿಂದೆ ಏನು ಮೋಸ ಮಾಡಿದೆ ಅದು ಯಾರಿಗೂ ಗೊತ್ತಾಗಿಲ್ಲ, ಸದ್ಯ ನನಗೆ ತಿರುಗೇಟ್ ಹೊಡೆದಿಲ್ಲ, ನಾಳೆ ಒಂದು ದಿವಸ ಮುಖ್ಯವಾದ ಮದುವೆ ಮುಗಿದೋದ್ರೆ ಚಾಪ್ಟರ್ ಮುಗೀತು, ಇನ್ನು ನಾನು ಯಾರ್ದಕ್ಕೂ ಯೋಚನೆ ಮಾಡಬೇಕಾಗಿಲ್ಲ ಅಂದ್ಕೊಂಡ. ಇದು ನಿಜವಾಗಿ ನಡೆದ ಘಟನೆ, ಅವ್ರು ಬರೆದಿದ್ದಾರೆ. ಮಾತೃಭೂಮಿ ಅಂತ ಒಂದು ಪತ್ರಿಕೆ ಇದೆ ಮಲಯಾಳಂನಲ್ಲಿ, ಅದರಲ್ಲಿ ಅವ್ರು ಬರೆದಿದ್ದಾರೆ.
ಆಮೇಲೆ ಏನಾಯಿತು, ಮಾರನೇ ದಿವಸ 9 ಗಂಟೆಗೆ ಆ ಬೀಗರ ಕಡೆಯವರೆಲ್ಲ ಬರೋದು, ಮದುವೆ ಎಲ್ಲ ಆಗೋದು ಅಂತಿತ್ತು. 9 ಗಂಟೆ ಆದರೂ ಬರಲಿಲ್ಲ, 9:30 ಆದರೂ ಬರಲಿಲ್ಲ. ಈಗಿನ ಥರ ಮೊಬೈಲ್ ಇರಲಿಲ್ಲ, ಏನು ಮಾಡೋದು ಅಂತ ಗೊತ್ತಾಗಿಲ್ಲ. 10:30ಗೆ ಮೆಸೇಜ್ ಬಂತು. ಏನು ಬಂತಂದರೆ, ಆ ಹುಡುಗನ ಕಡೆಯವರು ಅಂಬಾಸಿಡರ್ ಕಾರಲ್ಲಿ ಬರ್ತಾ ಇದ್ದರು, ಎದುರುಗಡೆಯಿಂದ ಲಾರಿ ಬ್ರೇಕ್ ಫೇಲ್ಯೂರ್ ಆಗಿಬಿಟ್ಟು ಆ ಕಾರ್ಗೆ ಡಿಕ್ಕಿ ಹೊಡೆದು ಆ ಹುಡುಗ ಸೀರಿಯಸ್ ಆಗಿ ಆಸ್ಪತ್ರೆಗೆ ಅಡ್ಮಿಟ್ ಆಗಿದ್ದಾನೆ ಅಂತ ರಿಪೋರ್ಟ್ ಬಂತು. ಇವನಿಗೇನು ಮಾಡಬೇಕು ಗೊತ್ತಾಗಿಲ್ಲ. ಆಸ್ಪತ್ರೆಯಲ್ಲಿದ್ದಾನೆ ಅಂದರೆ ಇವನೇನು ಮಾಡೋಕ್ಕಾಗತ್ತೆ, ಅಲ್ಲಿಗೆ ಹೋಗಿ ತಾಳಿ ಕಟ್ಸೋಕ್ಕಾಗತ್ತಾ? ಆಗಲ್ಲ. ಏನು ಮಾಡೋದು ಅಂತ ಗೊತ್ತಾಗಿಲ್ಲ. ಇವನು ಕೊನೆಗೆ ಬರೀತಾನೆ, ನಾನು ಯಾರಿಗೋ ಮೋಸ ಮಾಡಿ ಗೆದ್ದೆ ಅಂತ ತಿಳ್ಕೊಂಡೆ, ಮದುವೆ ಮನೆಯಲ್ಲಿ ಅವಮಾನ ಮಾಡಿ ನಾನು ಚಾಣಾಕ್ಷನಾಗಿ ನರ್ತಿಸಿದೆ ಅಂತ ತಿಳ್ಕೊಂಡೆ, ನಾನು ಮದುವೆ ಮನೆಯಲ್ಲಿ ನನ್ನ ಆಟ ತೋರಿಸಿದ್ರೆ ದೇವರು ರಸ್ತೆಯಲ್ಲೇ ಅವನ ಆಟ ತೋರಿಸ್ಬಿಟ್ಟು ನನಗೆ ಸರಿಯಾಗಿ ಪಾಠ ಕಲಿಸ್ತಾ. ನಾವು ಯಾರಿಗಾದ್ರೂ ದ್ವೇಷ ಮಾಡಿದ್ರೆ, ಯಾರಿಗಾದ್ರೂ ಅವಮಾನ ಮಾಡಿದ್ರೆ ಅದಕ್ಕೆ ಮುಂದಿನ ಜನ್ಮದಲ್ಲಿ ಏನೋ ಫಲ ಅಂತ ತಿಳ್ಕೊಂಡಿದ್ದೆ, ಈ ಜನ್ಮದಲ್ಲೇ ಈ ಥರ ಆಗತ್ತೆ ಅಂತ ಗೊತ್ತಿರಲಿಲ್ಲ ಅಂತ ಅವನು ಪತ್ರಿಕೆಯಲ್ಲಿ ಇದನ್ನು ಬರೆದಿದ್ದಾನೆ. ಅಂದರೆ krishna ಭಗವದ್ಗೀತೆಯಲ್ಲಿ ಹೇಳ್ತಾನೆ, ಕೆಲವರು ಹೇಳೋದು ನಾನು ಸತ್ರು ಪರವಾಗಿಲ್ಲ, ಅವನು ಬೀದಿ ಪಾಲಾಗಬೇಕು, ನಾನು ಸತ್ರು ಸರಿ ಅವನು ಬೀದಿ ಪಾಲಾಗಬೇಕು, ಅದನ್ನು ನಾನು ನೋಡಬೇಕು, ಇದೇ ನನ್ನ ಆಸೆ, ನನ್ನ ಜೀವನದಲ್ಲಿ ಇನ್ನೇನು ಆಸೆ ಇಲ್ಲ, ಅವನು ಬೀದಿ ಪಾಲಾಗಬೇಕು, ಅದನ್ನು ನಾನು ನೋಡಬೇಕು, ಅದಕ್ಕೆ ನಾನು ಸತ್ರೂ ಪರವಾಗಿಲ್ಲ. ಅಂದರೆ ಸಾಯೋ ತನಕ ಏನು ಆಸೆ ಇಟ್ಕೊಂಡಿದ್ದಾನೆ, ಅವನು ಕಷ್ಟಪಡೋದನ್ನು ನೋಡಬೇಕು ಅನ್ನೋ ಆಸೆ ಇಟ್ಕೊಂಡಿದ್ದಾನೆ. ಅಂದರೆ ಇದು ರಜೋಗುಣ. ರಜಸಿ ಪ್ರಲಯಂಗತ್ವ ಕರ್ಮ ಸಂಗೀಷು ಜಾಯತೆ. ಕೊನೆಗಾಲದಲ್ಲಿ ಯಾವನು ಈ ಥರ ರಾಗದ್ವೇಷಗಳಿಗೆ ಒಳಗಾಗಿ ರಜೋಗುಣದಲ್ಲಿ ಪ್ರವೃತ್ತನಾಗಿರ್ತಕ್ಕಂಥವನಾಗ್ತಾನೋ, ಕರ್ಮ ಸಂಗೀಷು ಜಾಯತೆ, ಆಗ ಅವನು ಏನಾಗ್ತಾನೆ, ಕಾಮ್ಯ ಕರ್ಮದಲ್ಲಿ ಆಸಕ್ತರಾದವರ ಗುಂಪಿನಲ್ಲೇ ಹುಟ್ಟುತ್ತಾನೆ. ಆ ಗುರಿಗೋಸ್ಕರ ಕರ್ಮ ಮಾಡೋದು, ಈ ಗುರಿಗೋಸ್ಕರ ಕರ್ಮವನ್ನು ಮಾಡೋದು, ಹೀಗೇ ಮುಂದಿನ ಜನ್ಮದಲ್ಲಿ ಅವನು ನಡೆದುಕೊಳ್ತಾ ಇರ್ತಕ್ಕಂಥವನಾಗ್ತಾನೆ. ಅದು ಅವನ ಮನಸ್ಸಿನ ಮೇಲೆ ಪರಿಣಾಮ ಬೀರಿ ಅದರ ಫಲಕ್ಕಾಗವನು ಹಾಗೇ ಅದನ್ನು ಅನುಭವಿಸುವ ಹಾಗೆ ಇರ್ತಾನೆ. ಇದು ರಜೋಗುಣ ಸಾಯುವ ಸ್ಥಿತಿಯಲ್ಲಿ ಇದ್ದರೆ ಏನಾಗತ್ತೆ ಅಂದರೆ ಕರ್ಮ ಬಂಧದಲ್ಲಿ ಅವನಿಗವನೇ ಸಿಲುಕೊಳ್ತಾನೆ. ಕೆಲವರು ಇರ್ತಾರೆ, ಯಾರಿಗೋ ಸುಮ್ಮನೆ ಸಹಾಯ ಮಾಡಬೇಕು ಅಂತ ಏನು ಮಾಡ್ತಾರಂದರೆ, ಯಾವುದೋ ಬ್ಯಾಂಕ್ ಲೋನ್ ಯಾರೋ ತಗೊಳ್ಳೋದಕ್ಕೆ ಇವ್ರು ಶ್ಯೂರಿಟಿ ಹಾಕ್ಬಿಡ್ತಾರೆ. ಅವನು ಯಾವನೋ ಹೋಮ್ ಲೋನ್ ತೊಗೊಂಡಿರ್ತಾನೆ, ಇವ್ರು ಶ್ಯೂರಿಟಿ ಹಾಕಿರ್ತಾರೆ. ಹೋಮ್ ಲೋನ್ ತೊಗೊಂಡೋನು ಮನೆ ಕಟ್ಟೋದು ಕಟ್ತಾನೆ, ಕಟ್ಟಾದ್ಮೇಲೆ ಢಮಾರ್ ಅಂತ ಸತ್ತೋಗ್ಬಿಡ್ತಾನೆ.
ಈ ಶ್ಯೂರಿಟಿ ಹಾಕಿರ್ತಾನೆ ನೋಡಿ, ಇವನು 10 ವರ್ಷ ಕೋರ್ಟ್ಗೆ ಓಡಾಡ್ತಾ ಇರ್ತಾನೆ, ಕೆಲಸಕ್ಕೆಲ್ಲ ರಜೆ ಹಾಕ್ಬಿಟ್ಟು 10 ವರ್ಷ ಕೋರ್ಟ್ಗೆ ಓಡಾಡ್ತಾ ಇರ್ತಾನೆ. ಅವನಂತಾನೆ, ಏನು ಗ್ರಾಚಾರ ಕೆಟ್ಟಿತ್ತೋ ಏನೋ, ಎಲ್ಲೋ ಒಂದು ಕಡೆ ಸೈನ್ ಹಾಕ್ಬಿಟ್ಟೆ, ಯಾರ ತಂದೆ ತಾಯಿಗಳಿಗೆ ಒಂದು ದಿವಸ ಕೈ ಮುಗಿದು ನಮಸ್ಕಾರ ಮಾಡಿಲ್ಲ, ಎಲ್ಲೋ ನ್ಯಾಯಾಲಯದಲ್ಲಿ ಯಾರಿಗೋ ನಮಸ್ಕಾರ ನಮಸ್ಕಾರ ಅಂತ ನಮಸ್ಕಾರ ಹೊಡೆಯೋ ಸ್ಥಿತಿ ಬಂದಿದೆ. ಅದು ಯಾವಾಗ ಸಾಲ್ವ್ ಆಗುತ್ತೋ ಏನೋ, 10 ವರ್ಷ ಆದರೂ ಡಿಸೈಡ್ ಆಗಿಲ್ಲ, ನಾನು ಸಾಯೋದ್ರೊಳಗಡೆ ಡಿಸೈಡ್ ಆಗುತ್ತೋ ಇಲ್ವೋ ಅಂತ ಒದ್ದಾಡ್ತಿರ್ತಾನೆ. ಯಾಕೆ ಈ ಫಲ ಬಂತು? ಹಿಂದಿನ ಜನ್ಮದಲ್ಲಿ ಸಾಯುವಾಗಲೂ ರಜೋಗುಣವನ್ನು ತನ್ನ ಜೀವನದಲ್ಲಿ ತುಂಬಿಕೊಂಡಿದ್ದರಿಂದ ಹೀಗೆ ಬಂತು. ಅದಕ್ಕೆ ನಿಮ್ಮ ಜೀವನದಲ್ಲಿ ಏನಾಗಬೇಕಂದ್ರೆ, ಯಾವುದರಿಂದ ಭಗವಂತನ ಸ್ಮರಣೆಗೆ ಅನುಕೂಲ ಆಗತ್ತೋ ಆ ಥರ ನಿಮ್ಮ ಮನಸ್ಸನ್ನು ನೀವು ಶುದ್ಧವಾಗಿಟ್ಕೋಬೇಕೇ ವಿನಃ ಇನ್ನೊಬ್ಬನಿಗೆ ಪಾಠ ಕಲಿಸೋದು, ಇನ್ನೊಬ್ಬನಿಗೆ ದುಃಖ ಉಂಟು ಮಾಡೋದು, ಅದನ್ನು ನೋಡಿ ನಾನು ಖುಷಿ ಪಡೋದು, ಈ ಮನೋಭಾವನೆ ಇಟ್ಕೋಬೇಡಿ. ಇದ್ದರೆ ನೀವು ಭಗವದ್ಗೀತೆ ಕೇಳಲಿಕ್ಕೆ ಅರ್ಹರಲ್ಲ ಅಂತ ಹೇಳಿ ಅದನ್ನೇ ಹೇಳ್ತಾ ಇದ್ದಾನೆ. ಇನ್ನೂ ಕೆಲವರು ಇರ್ತಾರೆ, ಅವ್ರಿಗೆ ಕೀರ್ತಿ ಮಾಡಬೇಕು ಅಂತಿಲ್ಲ, ಹೆಸರು ಮಾಡಬೇಕು ಅಂತಿಲ್ಲ, ಅವ್ರಿಗಿರೋದು ಎರಡೇ ಎರಡು ಗುರಿ. ಏನು ಎರಡೇ ಎರಡು ಗುರಿ ಅಂದರೆ ಕುಂಭಕರ್ಣ ಥರ 2 ಪಾಯಿಂಟ್ ಪ್ರೋಗ್ರಾಮ್, ತಿನ್ನೋದು ಮಲಗೋದು, ತಿನ್ನೋದು ಮಲಗೋದು, ಬೇರೆ ಉದ್ದೇಶ ಇಲ್ಲವೇ ಇಲ್ಲ. ಕೆಲವರಂತ ರಿಟೈರ್ಡ್ ಆದಮೇಲೆ ಏನಂದರೆ ಇನ್ನೇನಿದೆ, ಕೆಲಸ ಇಲ್ಲ, ಘೋಷ ಇಲ್ಲ, ಸುಸ್ತಾದಾಗ ಹೋಗಿ ಮಲ್ಕೋತೀವಿ, ಹಸಿವೆ ಆದಾಗ ಅಡಿಗೆ ಮನೆಗೆ ಹೋಗಿ ತಿಂತೀವಿ, ಇದು ಬಿಟ್ಟು ಬೇರೆ ಏನೂ ಇಲ್ಲ ಅಂತಾರೆ. ಇದು ತಮೋಗುಣದ ಪ್ರಭಾವ. ಅಂದರೆ ಜ್ಞಾನ ಪಡೀಲೇ ಇಲ್ಲ, ತಿನ್ನೋದು ಮಲಗೋದು, ತಿನ್ನೋದು ಮಲಗೋದು, ಇಷ್ಟೇ ಆಯಿತು. ಸ್ವಲ್ಪ ಜಾಸ್ತಿ ಅಂದರೆ ತಿರುಗೋದು, ಆ ಮೆಡಿಕಲ್ ಟೆಸ್ಟ್ ಮಾಡಿಸ್ಕೋಬೇಕಾಗತ್ತೆ, ಸ್ಕ್ಯಾನಿಂಗ್ ಮಾಡಿಸ್ಕೋಬೇಕಾಗತ್ತೆ, ಅದಕ್ಕೆ ತಿನ್ನೋದು. ಅದರಿಂದ ತಿನ್ನೋದು ತಿರುಗೋದು ಇಷ್ಟೇ ಆಯಿತು, ತಿಳುವಳಿಕೆ ಇಲ್ಲ. krishna ಕೇಳೋದು, ನೀವಿದರಲ್ಲಿ ಯಾವುದನ್ನು ಕೊನೆಗಾಲದಲ್ಲಿ ಬರಬೇಕು ಅಂತ ಆಶಿಸ್ತೀರಾ? ಕೆಲವರು ಅನ್ನೋದು, ನಾ ದೇವ್ರ ಹತ್ರ ಏನೂ ಕೇಳ್ಕೊಳ್ಳಲ್ಲಪ್ಪ, ದೇವ್ರ ಹತ್ರ ಕೇಳ್ಕೊಳ್ಳೋದು ಇಷ್ಟೇನೆ, ಏನಂದರೆ ನಾನು ಏನು ಬಯಸ್ತೀನೋ ಅದೆಲ್ಲ ತಿನ್ಕೊಂಡಿರ್ಬೇಕಪ್ಪ, ನಂಗೆ ಯಾವ ರೋಗ ರುಜಿನಾನೂ ಕೊಡಬೇಡ, ಹಾಯಾಗಿ ನಾನು ತಿನ್ಕೊಂಡು ನನ್ನ ಪಾಡಾಗಿ ನಾನು ಇರಬೇಕು, ಸದ್ಯ ದೇವರೇ ಆ ಥರ ಮಾಡಪ್ಪ, ಯಾವುದೋ ರೋಗ ಬಂದ್ಬಿಟ್ಟು ಸ್ವೀಟ್ ತಿನ್ನಲಿಕ್ಕಿಲ್ಲ ಅನ್ನೋದು, ಇನ್ಯಾವುದೋ ರೋಗ ಬಂದ್ಬಿಟ್ಟು ಉಪ್ಪಿನ ಪದಾರ್ಥ ತಿನ್ನಲಿಕ್ಕಿಲ್ಲ ಅನ್ನೋದು, ಆ ಥರ ಮಾಡಬೇಡಪ್ಪ, ನಂಗೆ ಆರೋಗ್ಯವನ್ನು ಕೊಟ್ಟಿರು, ನಾನು ಯಾರ ಸುದ್ದಿಗೂ ಹೋಗಲ್ಲ, ನನ್ನ ಪಾಡಾಗಿ ನಾನು ತಿನ್ಕೊಂಡು ನನ್ನ ಪಾಡಾಗಿ ನಾನು ಮಲ್ಕೊಂಡು ಹಾಯಾಗಿರ್ತೀನಿ ಅಂತಾನೆ. ದೇವ್ರು ಹೇಳ್ತಾನೆ, ಅಯ್ಯೋ ತಿನ್ಕೊಂಡೇ ಇರಬೇಕು ಅನ್ನೋದಾಗಿದ್ದರೆ ನಿಂಗೆ ಆನೆ ಜನ್ಮ ಕೊಡ್ತಾ ಇದ್ದೆ, ಏನು ಟನ್ಗಟ್ಟಲೆ ತಿನ್ಬೋದು, ದೊಡ್ಡ ದೇಹ, ದಡೂತಿ ದೇಹ, ಟನ್ಗಟ್ಟಲೆ ತಿನ್ಬೋದು. ಮಲ್ಕೊಂಡಿರ್ಬೇಕಂದ್ರೆ ನಿಂತ್ಕೊಳ್ಳೋಕ್ಕಾಗಲ್ಲ ಅಂದಮೇಲೆ ಮಲ್ಕೋಬೋದಂದರೆ ಎಮ್ಮೆ ಥರ ಅಡ್ಡ ದಿಡ್ಡಿ ಮಲ್ಕೊಳ್ಳೋ ಹಾಗೆ ಆ ಜನ್ಮ ಕೊಡ್ತಾ ಇದ್ದೆ. ತಿನ್ನೋದು ಮಲಗೋದು ಇದಕ್ಕೆ ಮನುಷ್ಯ ಜನ್ಮ ಬೇಕಾಗಿಲ್ಲ, ಆನೆ ಜನ್ಮ ಸಾಕು, ಎಮ್ಮೆ ಜನ್ಮ ಸಾಕು. ಮನುಷ್ಯ ಜನ್ಮ ಅಂತ ಯಾತಕ್ಕೆ ಕೊಟ್ಟಿದ್ದೇನೆ? ತಿಳುವಳಿಕೆಗೋಸ್ಕರ ಕೊಟ್ಟಿದ್ದೇನೆ. ಇದನ್ನು ನೀನು ಉಪಯೋಗಿಸ್ತಾ ಇದೆಯಾ ಇಲ್ವಾ?
ಯದ ತಥಾ ಪ್ರಲೀನಸ್ತಮಸಿ ಮೂಢಯೋನಿಷು ಜಾಯತೆ. ತಮೋಗುಣವೇ ಜಾಸ್ತಿ ಆದಾಗ ಮುಂದೆ ತಿನ್ನೋದು ಮಲಗೋದು ಅಂದಮೇಲೆ ಅದೇ ಜನ್ಮ ಬರುತ್ತೆ, ಪಶುವಿನ ಜನ್ಮನೇ ಬರುತ್ತೆ. ಈಗಲೇ ಸಾಧನೆ ಮಾಡದೇ ಇದ್ದವನು ಪಶುವಿನ ಜನ್ಮದಲ್ಲಿ ಏನು ಸಾಧನೆ ಮಾಡ್ತೀಯಾ? ಅದೆಲ್ಲ ವ್ಯರ್ಥ ಆಗತ್ತೆ. ಹಾಗಾದ್ರೆ ನಿನಗೆ ಇದನ್ನು ದಾಟಿ ಒಳ್ಳೆಯದನ್ನು ಪಡೀಬೇಕು ಅಂತ ನಿನಗೆ ಇಚ್ಛೆ ಮೂಡಿದೆಯೋ ಇಲ್ವೋ ಅದನ್ನು ನೀನು ಹೇಳು ಅಂದ್ಬಿಟ್ಟು ತಿಳಿಸ್ತಾ ಇರ್ತಕ್ಕಂಥವನಾಗಿದ್ದಾನೆ. ತಿಳಿಸಿ ಹೇಳ್ತಾನೆ. ಅದೆಲ್ಲ ನಮಗೇನು ಬೇಕಾಗಿಲ್ಲ ಅಂದರೆ ನಿಂಗೆ ಅದು ಬೇಕಾಗಿಲ್ಲ, ಸುಖವಾಗಿರಬೇಕು ಅಂತ ಬೇಕಾ? ಕರ್ಮಣಃ ಸುಕೃತಸ್ಯಾಹುಃ ಸಾತ್ವಿಕಂ ನಿರ್ಮಲಂ ಫಲಂ ರಜಸಸ್ತು ಫಲಂ ದುಃಖಂ ಅಜ್ಞಾನಂ ತಮಸಃ ಫಲಂ. ಸುಕೃತವಾಗಿರ್ತಕ್ಕಂಥ ಕರ್ಮವನ್ನು ನೀನು ಮಾಡಿದರೆ ನಿನಗೆ ಒಳ್ಳೆ ಜ್ಞಾನ ಬರುತ್ತೆ. ಯಾಕಂದರೆ ಯಾರಿಗೋ ಉಪಕಾರ ಮಾಡಿರ್ತೀವಿ ಅಂತ ಇಟ್ಕೊಳ್ಳೋಣ, ಇನ್ಯಾರಿಗೋ ಸಹಾಯ ಮಾಡಿರ್ತೀವಿ, ಅಥವಾ ಯಾರಿಗೂ ತೊಂದರೆ ಮಾಡಿಲ್ಲ ಅಂತ ಇಟ್ಕೊಳ್ಳೋಣ. ಆಗ ಅವನಿಗೆ ಟೆನ್ಷನ್ ಇಲ್ಲ, ನಾನು ಯಾರಿಗೂ ದ್ರೋಹ ಮಾಡಿಲ್ಲ, ವಂಚನೆ ಮಾಡಿಲ್ಲ, ನನಗೆ ಯಾರಿಂದ ದ್ರೋಹ ಬರುತ್ತೆ, ಬಂದರೆ ಮತ್ಸರದಿಂದ ಯಾರೋ ಏನೋ ಅನ್ಬೋದು, ಅಂದರೆ ಅನ್ಲಿ ಬಿಡು ಅಂತ ಸುಮ್ಮನಾಗ್ಬಿಡ್ತಾನೆ. ಆಗ ಅವನ ಮನಸ್ಸಿಗೆ ಉದ್ವೇಗ ಇಲ್ಲ. ಅದರಿಂದ ಒಳ್ಳೆ ಜ್ಞಾನ ಬರೋಕ್ಕೆ ಅದು ಅನುಕೂಲವನ್ನು ಉಂಟು ಮಾಡುತ್ತೆ. ಅದೇ ರಜೋಗುಣದಿಂದ ಏನೋ ಸಾಹಸ ಮಾಡಿ ಒಂದನ್ನು ಪಡೀತೀನಿ ಅಂದರೆ ರಜಸಸ್ತು ಫಲಂ ದುಃಖಂ. ಪ್ರಯತ್ನ ಪಡ್ತಾನೆ, ಸಾಹಸ ಮಾಡ್ತಾನೆ, ಹಣೆಯಲ್ಲಿ ಬರೆದಿದ್ರೆ ವಸ್ತು ಸಿಗುತ್ತೆ, ಇಲ್ಲದೇ ಇದ್ರೆ ಸಿಗಲಿಲ್ಲ, ಅಷ್ಟು ಕಷ್ಟಪಟ್ಟೆ ಅನ್ನೋ ದುಃಖ ಅಂತೂ ಗ್ಯಾರಂಟಿ. ಅದಕ್ಕೆ ನೀನು ರಿಸ್ಕ್ ತಗೊಳ್ಳೋದಾದರೆ ರಜೋಗುಣವನ್ನು ಹೋಗು. ಅದನ್ನು ಹೇಳ್ತಾರಲ್ಲ ಸ್ಟಾಕ್ ಮಾರ್ಕೆಟಲ್ಲಿ ಹೈ ರಿಸ್ಕ್ ಆಗಿರೋದಿದೆ ಅಂತ. ತುಂಬ ರಿಸ್ಕ್ ತೊಗೊಂಡ್ರೆ ತುಂಬ ಬೆನಿಫಿಟ್ ಬರುತ್ತೆ ಅಂತ ರಿಸ್ಕ್ ತೊಗೊಳ್ಳೋದಾದರೆ ತಗೋ ನೀನು. ಹಾಗೆ ಅದ್ರ ಜೊತೆ ಅದು ಲಾಸ್ ಆಗಿ ದುಡ್ಡು ಲಾಸ್ ಆದರೂ ನಿನಗೆ ಆಗ್ಬೋದು ಶೇರ್ ಮಾರ್ಕೆಟಲ್ಲಿ. ಹಾಗೆ ರಜೋಗುಣದ ಫಲದಿಂದ ದುಃಖ ಅಂತೂ ಕಟ್ಟಿಟ್ಟ ಬುತ್ತಿ. ನಾನೇನು ಮಾಡಲ್ಲ, ಯಾರ ಸುದ್ದಿಗೂ ಹೋಗಲ್ಲ, ಅಷ್ಟೇ ಅಲ್ಲ ನನ್ನ ಉದ್ಧಾರನೂ ನನಗೆ ಬೇಕಾಗಿಲ್ಲ. ಸರಿ, ಅಜ್ಞಾನಂ ತಮಸ ಫಲಂ, ಅದರ ಫಲ ಅಜ್ಞಾನ. ಆಗ ಮುಂದಿನ ಜನ್ಮದಲ್ಲಿ ಪಶುವಾಗಿ ಅವನು ಹುಟ್ಟುತ್ತಾ ಇರ್ತಕ್ಕಂಥವನಾಗ್ತಾನೆ. ಅದಕ್ಕೆ ನಿನ್ನ ಕೊನೆ ಸಾಯುವ ಕೊನೆಗೆ ನಿನ್ನ ಮನೋಭಾವ ಹೇಗೆ ಇರಬೇಕು ಅನ್ನೋದನ್ನು ನೀನು ತೀರ್ಮಾನ ಮಾಡ್ಕೊಳ್ತಾ ಇರ್ತಕ್ಕಂಥವನಾಗು. ಸತ್ವಗುಣ ಬೇಕಾ, ರಜೋಗುಣ ಬೇಕಾ, ತಮೋಗುಣ ಬೇಕಾ, ಅದನ್ನು ನೀನು ತಿಳಿಯುತ್ತಾ ಇರ್ತಕ್ಕಂಥವನಾಗು.